ಚರ ಅಚರಿನಲ್ಲಿ ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ವಿದೇಹ ಮುಕ್ತ ಅಂದರೆ ಯಾರು? ವಿದೇಹ ಮುಕ್ತ ಪುರುಷರು ಇವ್ರ ಬಗ್ಗೆ ನಾವು ತಿಳಿಸ್ತಾ ಇದ್ದೀವಿ. ಉದಾಹರಣೆ, ಒಂದು ನದಿಯಲ್ಲೋ ಒಂದು ತಲಾಬಿನಲ್ಲೋ ಕಮಲದ ಗಿಡವನ್ನು ನೀವು ನೋಡಿದ್ದೀರಾ? ಎಲ್ಲರೂ ನೋಡಿದ್ದಾರೆ. ಕಮಲದ ಹೂ, ಕಮಲದ ಎಲೆ ನೀರಿನ ಒಳಗಡೆ ಇದ್ದರೂ ನೀರಿನಿಂದ ಬೇರೆಯಾಗಿರುತ್ತದೆ. ಇದೇ ತರಹ ಜೋ ವಿಧೇಯಗಳಾಗಿರ್ತಾರೆ, ಶರೀರದಲ್ಲಿದ್ದರೂ ಜೀವಂತ ಇದ್ದರೂ ಅವರು ಬೇರೆ ಬೇರೆಯಾಗಿರ್ತಾರೆ. ಅವರು ಕುಳಿತುವುದು, ಏಳುವುದು, ಅವರ ಚಿಂತನೆ ಏಕಾಂತವಾಗಿರುವುದು, ಏಕಾಂತ ಒಬ್ಬರೊಬ್ಬರಾಗೆ ಮಾತನಾಡುವುದು, ಯಾರು ಅರ್ಥ ಮಾಡ್ಕೊಳ್ಳಲ್ಲ ಅವ್ರನ್ನ. ಇವರೆಲ್ಲ ಹೇಳ್ತಾರೆ ಇವರು ಹುಚ್ಚರು, ನಾಡಿನ ಜನರೆಲ್ಲ ಅವ್ರನ್ನ ಹೇಳ್ತಾರೆ ಹುಚ್ಚರು ಇವರು. ಅವರು ಹುಚ್ಚರಲ್ಲ, ಯಾರು ಹೇಳ್ತಾ ಇದ್ದಾರೆ ಅವರು ಹುಚ್ಚರಾಗಿದ್ದಾರೆ. ನೀರಿನ ಒಳಗಿದ್ದರೂ ಕಮಲದ ಎಲೆ ನೀರಿಂದ ಏನು ಸಂಪರ್ಕ ಇಲ್ಲ, ನೀರಿಗೆ ಅಂಟಿಕೊಳ್ಳುವುದಿಲ್ಲ. ಇದೇ ತರಹ ವಿದೇಹ ಪುರುಷರು, ಉದಾಹರಣೆ ರಾಜ ಜನಕರವರಿದ್ದರು. ಇವರನ್ನು ನಾವು ವಿದೇಹ ರಾಜ ಜನಕ್ ಅಂತ ಹೇಳ್ತಾರೆ. ಇವರು ಗುರು ಅಷ್ಟವಕರು. ಹೇಳ್ತಾರೆ ರಾಜ ಜನಕರವರಿಗೆ ಜ್ಞಾನ ಅಂದರೆ ಏನು, ಮೋಕ್ಷ ಅಂದರೆ ಏನು, ಮುಕ್ತಿ ಅಂದರೆ ಏನು ತಿಳಿದುಕೊಂಡು ಕುತೂಹಲ ಆಗ್ತದೆ, ಇಚ್ಛೆ ಆಗ್ತಾ ಇದೆ ಅಂತ. ಎಲ್ಲರನ್ನೂ ಮಿಥಿಲೆ ನಗರದಲ್ಲಿ ಯಾರು ನಿವಾಸ ಮಾಡ್ತಾ ಇದ್ದಾರೆ ವಿದ್ವಾನವರನ್ನು ಎಲ್ಲರನ್ನೂ ಕರೆಸಿದರು. ಯಾರು ನಮ್ಮ ಪ್ರಶ್ನೆಗೆ ಉತ್ತರ ಕೊಡುವರೋ ಅವರಿಗೆ ನಾವು 100 ಹಸು, ಸ್ವರ್ಣ ನಾವು ಬಹುಮಾನವಾಗಿ ಕೊಡ್ತೀವಿ. ನಮ್ಮ ಪ್ರಶ್ನೆಗೆ ಉತ್ತರ ಹೇಳದೇ ಇದ್ದರೆ ಅವರನ್ನು ಕಾರ್ಯಾಗಾರದಲ್ಲಿ ಜೈಲಿನಲ್ಲಿ ಇಟ್ಟು ಬಿಡ್ತೀವಿ. ಇವರದ್ದು ಇದಿತ್ತು. ಹೇಳ್ತಾರೆ ರಾಜ ಜನಕರವರು ಸಭೆಯಲ್ಲಿ ಮಹಾನ್ ವಿದ್ವಾನ್ರು, ಶಾಸ್ತ್ರಕಾರರು ಎಲ್ಲರೂ ಉಪಸ್ಥಿತಿದ್ದರು. ಅಂಥ ಒಂದು ಸಮಯದಲ್ಲಿ ಮಹಾಗುರುಗಳಾದ ಅಷ್ಟವಕರು ಅವರ ತಂದೆಯವರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರಂತ. ಇವರ ರಾಜರವರ ಪ್ರಶ್ನೆಗೆ ಉತ್ತರ ನಾ ಕೊಡದ ಕಾರಣ ಅವರು ಜೈಲಿನಲ್ಲಿ ಬಂದಾಗಿದ್ದಾರೆ. ಇವರನ್ನು ಬಿಡಿದುಕೊಳ್ಳಿಸೋಕೆ ಬರೋದಕ್ಕೆ ಅಷ್ಟವಕ್ರದವರು ಬಂದಿದ್ದಾರೆ. ಹೇಳ್ತಾರೆ, ತುಂಬ ಮಧುರ ಸಿಹಿಯಾದ ಒಂದು ಕತೆ. ಅಷ್ಟವಕ್ರಜಿಯವರು ತಾಯಿಯವರ ಹೊಟ್ಟೆಯಲ್ಲೇ ಜ್ಞಾನ ಪ್ರಾಪ್ತ ಪಡೆದವರು. ಹೇಳ್ತಾರೆ, ಅವರ ತಂದೆಯವರು ವೇದಶಾಸ್ತ್ರ ಅಧ್ಯಯನ ಮಾಡ್ತಾ ಇದ್ರಂತ. ಮಾಡುವಾಗ ತಾಯಿಯ ಹೊಟ್ಟೆ ಒಳಗಡೆಯಿಂದ ಏನೇನೆ, ತಂದೆಯವರೇ ನೀವೇನು ವೇದ ಶಾಸ್ತ್ರ ಎಲ್ಲ ಇದೆಲ್ಲ ವ್ಯರ್ಥವಾಗೈತಾರೆ ಅಂತ ಇವರು ತಿಳುವಳಿಕೆ ಕೊಟ್ಟರಂತೆ ತಂದೆಯವರಿಗೆ. ಇವರು ಕೋಪದಿಂದ, ನೀನು ಇನ್ನೂ ತನ್ನ ತಾಯಿಯ ಹೊಟ್ಟೆ ಹೊರಗೆ ಬರದೇನೆ ನನಗೆ ಉಪದೇಶ ಮಾಡ್ತಾ ಇದ್ದೀಯಾ, ಅವ್ರಿಗೆ ಶಾಪ ಕೊಡ್ತಾರೆ. ನೀನು ಹೊಟ್ಟೆಯಲ್ಲಿ ಆಟ ಪ್ರಕಾರದಲ್ಲಿ ಅಷ್ಟವಕ್ರನಾಗು ಅಂತ ಇವರು ಕೊಡ್ತಾರೆ ಅಂತ. ಇದೇ ಪ್ರಕಾರ ಇವರ ಜನ್ಮ ಆದ ನಂತರ ಶರೀರದಲ್ಲಿ ಆಟ ಪ್ರಕಾರದಲ್ಲಿ ಅಷ್ಟವಕ್ರ ರೂಪ ಶರೀರದಲ್ಲಿ ಇತ್ತು. ಇದಕ್ಕೆ ಇವರನ್ನು ಅಷ್ಟವಕ್ರ ಅಂತ ಹೇಳ್ತಾ ಇದ್ದರು. ಇವರು ಸಭೆಯಲ್ಲಿ ಬರ್ತಾರೆ, ತಂದೆ ಅವ್ರನ್ನ ಬಿಡಿಸ್ಕೊಳ್ಳೋದಕ್ಕೆ ನೋಡ್ತಾರೆ. ತುಂಬ ದೊಡ್ಡ ಸಭೆ ರಾಜ ಜನಕರವರ ಮಿಥಿಲೆ ನಗರಿನಲ್ಲಿ, ದೊಡ್ಡ ದೊಡ್ಡ ವಿದ್ವಾನ್ರು. ಇವರ ವಯಸ್ಸು ಹೇಳ್ತಾರೆ 14 ವರ್ಷ ಅಂತ.
ಅಷ್ಟವಕ್ರಜಿಯವರಿಗೆ, ಅಷ್ಟವಕ್ರವರಿಗೆ. ಇವರನ್ನ ನೋಡಿ ಸಭೆಯಲ್ಲಿದ್ದ ವಿದ್ವಾನರು, ಪಂಡಿತರು, ಶಾಸ್ತ್ರಕಾರರು ಎಲ್ಲರೂ ನಕ್ಕು ಬಿಟ್ಟರಂತೆ. ನಕ್ಕಿದ ಕ್ಷಣ ಅಷ್ಟವಕ್ರಜಿಯವರು, ನೀವು ಎಲ್ಲ ಚರ್ಮಕಾರರು, ನನ್ನ ಶರೀರನ ನೋಡಿ ನೀವು ನಗುತ್ತಿದ್ದೀರಾ, ನನ್ನ ಒಳಗಿನ ಜ್ಞಾನವನ್ನು ಯಾರೂ ನೋಡುತ್ತಿರಲಿಲ್ಲ, ನೀವು ನನ್ನ ಶರೀರನ ನೋಡಿ ನಗ್ತಾ ಇದ್ದೀರಾ, ನೀವೆಲ್ಲ ಚರ್ಮಕಾರರು ಅಂತ ಹೇಳ್ಬಿಡ್ತಾರೆ. ಎಲ್ಲ ಸಭೆ ಮೌನವಾಗಿರ್ತದೆ. ತದನಂತರ ಅಷ್ಟವಕ್ರವರು ನಗೀತಾರೆ. ರಾಜ ಜನಕರವರು ಹೇಳ್ತಾರೆ, ಇಷ್ಟು ಸಣ್ಣ ಹುಡುಗ, ಇಷ್ಟು ಮಂದಿ ವಿದ್ವಾನರ ನಡುವೆ ಚರ್ಮಕಾರರು ಅಂದ ಅಂದರೆ ಇವರು ಇವನ ಪ್ರತಿಭೆ ವಿದ್ವಾಂತ ಮಹಾನಾಗಿದೆ ಹೇಳ್ತಾ ಇದ್ದಾರೆ ಅಷ್ಟವಕ್ರದವರು. ರಾಜನ್, ನಿಮ್ಮ ಪ್ರಶ್ನೆ ಏನು? ಜ್ಞಾನ ಎಂದರೆ ಏನು? ಮೋಕ್ಷ ಅಂದರೆ ಏನು? ಮುಕ್ತಿ ಎಂದರೆ ಏನು? ಪ್ರಶ್ನೆ ಇದೆಯಲ್ಲವೇ? ನೀವು ಮೋಕ್ಷ ಪಡೆಯುವಂಥ ಆಸೆ ಇದ್ದರೆ ವಿಷಯವನ್ನು ವಿಷಯ ಅಂತ ತೆಗೆದುಕೊಂಡು ವಿಷಯವನ್ನು ಅದರನ್ನು ಆಸಕ್ತಿಯನ್ನು ತ್ಯಾಗ ಮಾಡಿ ನೀವು ತತ್ಕ್ಷಣ ನೀವು ಮುಕ್ತ ಆಗೋಬಿಡ್ತೀರಾ ಅಂತ ಅಷ್ಟವಕ್ರಜಿಯವರು ಉಪದೇಶ ಕೊಡ್ತಾರೆ. ವಿಷಯವನ್ನು ವಿಷಯವೆಂದು ತಿಳಿದುಕೋ ನೀವು ಮುಕ್ತ ಆಗೋಬಿಡ್ತಾರಾ ಅಂತ ಹೇಳ್ತಾರೆ. ಆಗ ರಾಜನಿಗೆ ಸಂತುಷ್ಟಿ ಆಗ್ತದೆ. ನನ್ನ ಪ್ರಶ್ನೆಗೆ ಉತ್ತರ ಇವರು 14 ವರ್ಷದ ಹುಡುಗನು ಹೇಳಿದನು ಅಂದ ಮೇಲೆ ಅಷ್ಟವಕ್ರ ಗೀತೆ ಮಹಾನ್ ಗ್ರಂಥ ಐತೆ ಇದು. ಇದರಲ್ಲಿ ತತ್ವಚಿಂತನೆ, ಆತ್ಮಜ್ಞಾನ, ಮುಕ್ತಿ, ಮೋಕ್ಷ ಇದರಿಂದ ಎಲ್ಲ ವಿಷಯ ಐತೆ. ನಾವೀಗ ವಿದೇಹ ಹೆಂಗಿರ್ತಾರೆ ಅಂತ ಉದಾಹರಣೆ ಹೇಳಿದೆ. ರಾಜ ಜನಕರನ್ನು ನಾವು ವಿದೇಹ ಪುರುಷ ಅಂತ ಹೇಳ್ತೀವಿ. ರಾಜ ಜನಕರನ್ನು ನಾವು ವಿದೇಹ ಪುರುಷ ಅಂತ ಹೇಳ್ತೀವಿ. ಉಪಾಧಿ ನಾಶವಾದ ನಂತರ ಆ ಮುನಿಯು ನೀರು ನೀರಿನಲ್ಲಿ ವಿದೇಹ ಆದ ಮೇಲೆ ನೀರು ನೀರಿನಲ್ಲಿ ಹೆಂಗೆ ಬೆರೀತದೋ, ಆಕಾಶವು ಆಕಾಶದಲ್ಲಿ ಹೆಂಗೆ ಒಂದಾಗ್ತದೋ, ಬೆಳಕು ಬೆಳಕಿನಲ್ಲಿ ಹೆಂಗೆ ಒಂದಾಗ್ತದೋ, ಹಾಗೆ ಬ್ರಹ್ಮನಲ್ಲಿ, ಸ್ವತಃ ಬ್ರಹ್ಮನಲ್ಲಿ ಲೀನ ಆಗೋಗ್ಬಿಡ್ತಾನೆ ಇವನು ವಿದೇಹ. ಏನು ಮಾಡ್ತಾ ಇದ್ದರು, ನಾನು ಏನು ಮಾಡ್ತಿಲ್ಲ, ಎಲ್ಲ ಬ್ರಹ್ಮನೇ ಕಾರ್ಯ ಇದೆ, ನನ್ನದು ಏನು ಇಲ್ಲ ಅಂತ ನಿರ್ಣಯ ಮಾಡಿ ಇವನು ಯಾವುದೊಂದು ಭೇದವೇ ಇಲ್ಲದೆ ವಿಲೀನ, ಬ್ರಹ್ಮನಲ್ಲಿ ವಿಲೀನ ಆಗೋಗ್ಬಿಡ್ತದೆ. ಇವನ್ನ ನಾವು ವಿದೇಹ ಅಂತ ಹೇಳ್ತೀವಿ. ಇವತ್ತು ದಿಷ್ಟ. ಓಂ ಶ್ರೀ ಪರಮಾತ್ಮನೇ ನಮಃ.